5:15 ಆಗಿದೆ ಟೈಮು. TV recharge ಕೂಡ ಖಾಲಿ ಆಗಿಬಿಟ್ಟಿದೆ ಫ್ರೆಂಡ್ಸ್, ಅದಕ್ಕೆ ಹಾಕ್ಸೋಕ್ಕೆ ಅಂತ ಹೋಗಿದ್ದಾರೆ. ಫೈನಲಿ ಎಲ್ಲ ರೆಡಿ ಆಗಿದೆ. ಪೂಜೆ ಒಂದು ಮಾಡಬೇಕಷ್ಟೇ, ಅವ್ರು ಬಂದು ಮಾಡ್ಕೋತೀನಿ ಅಂದರು. ಸೊ
ನೋಡಿ ಹಂಗೋಳೆ, ಒಂದು ಮಗನ ತಾಯಿ ಥರ ಕಾಣಿಸ್ತಿದ್ದಾಳೆ.
ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ಎಲ್ಲರಿಗೂ ಗೊತ್ತು ತುಳಸಿ ಹಬ್ಬ. ಸೊ ತುಳಸಿ ಹಬ್ಬದ ವ್ಲಾಗ್ನ ಇವತ್ತು ಮಾಡೋಣ ಅಂತ ಹೇಳಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಆಲ್ರೆಡಿ ಟೈಮು 11 ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಅಷ್ಟೇ ಜಸ್ಟು ಟಿಫನ್ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ಇವಾಗ ಅಂದರೆ ಸಂಜೆ ಪೂಜೆಗೆ ರೆಡಿ ಮಾಡ್ಕೋಬೇಕು. ಸೊ ಹಾಗಾಗಿ ಲೇಟಾಗಿ ಮಾಡೋಣ ಅಂತೇಳಿ ಹಾಗೆಯೇ ಕಸ ಎಲ್ಲ ಗೂಡಿಸಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗ ಒಂದೊಂದಾಗಿ ಒಂದೊಂದಾಗಿ ಮಾಡಿಕೊಂಡು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಕೊಡ್ತಾನೆ ನೋಡಿ, ಏಟ್ ಕೊಡ್ಲಾರ ಕೊಡ್ತಾನೆ ನೋಡಿ.
ಓ, ಫೈನಲಿ ಕೊಟ್ಬಿಟ್ಟ ನಮ್ಮ ಅತ್ತೆಗೆ. ನನಗೆ
ಒಂದ್ ನೀವು ಒಂದ್ ಮೂತಿ ಮೇಲೆ ಕೊಡಿ, ಕೊಡ್ತಾನೆ.
ಕೊಡು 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 ಕೊಡು. ಮೊಟ್ಟೆ ಕೇಳ್ಕೊಂಡು ಬಾ, ನಿಂಗೆ ನಾನೇ ಬೇಯಿಸ್ಕೊಡೋದು, ನಿಂಗೆ ಕೊಡಲ್ಲ ನಿಂಗೆ.
ಕಾಣಿಸ್ತಾ ಇಲ್ಲ. ಇತ್ತಿದ್ದು ಸ್ನಾನ ಎಲ್ಲ ಆಗಿ ನೋಡಿ ಹೆಂಗೆ ನುಲಿತಾ ಇವನೇ. ಅಪ್ಪಪ್ಪ ಅಪ್ಪ ಹೋದ. ಈ ಟೈಮ್ ಜಸ್ಟ್ 4:15 ಆಗಿದೆ. ಇನ್ನು ದೇವ್ರ ಮನೆಯೆಲ್ಲ ಕ್ಲೀನ್. ಇವಾಗ ಸ್ನಾನಕ್ಕೆ ಹೋಗ್ಬೇಕು ನೋಡಿ. ಇವಾಗಂತೂ ಬೆವರು ತುಂಬಾ ಸ್ಪ್ರೆಡ್ ಆಗುತ್ತೆ. ನಿಮಗೂ ಕೂಡ ಹಾಗೆ ಆಗ್ತಿತ್ತಾ? ಇಲ್ಲ ನೀವು ಕೂಡ ಕನ್ಸೀವ್ ಆಗಿದ್ರೆ ನಿಮಗೂ ಕೂಡ ಆಗ್ತಿದೆಯಾ ಅಂತ ಕಮೆಂಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಬೆವರಾಗುತ್ತೆ. ಈಗ ಹೋಗಿ ಫ್ರೆಶ್ ಅಪ್ ಆಗಿ ಬರಬೇಕು. ಫ್ರೆಶ್ ಅಪ್ ಆಗಿ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲ ನೀಟಾಗಿದೆ. ಇವತ್ತು ನಮ್ಮ ಅತ್ತೆ ಇರೋದ್ರಿಂದ ಅವರೆಲ್ಲನೂ ರೆಡಿ ಮಾಡಿದ್ದಾರೆ. ಏನಿದ್ರು ಸ್ನಾನ ಮಾಡ್ಕೊಂಡು ಅಂದರೆ ನಾನು ಪೂಜೆ ಮಾಡ್ತೀನಿ, ಇಲ್ಲಾಂದರೆ ಅವರೇ ಮಾಡ್ತಾರೆ ಅಷ್ಟೇ. ಚಾರ್ಜ್ಗೆ ಹಾಕ್ಬಿಟ್ಟು ಹೋಗೋಣ ಅಂತ ಬಂದೆ. ಇಂದು ಕವರ್ ತೊಗೊಂಡ್ವಿ ಟಾಪ್ ಲೋಡ್ದು. ನೋಡಿ, ಆನ್ಲೈನಲ್ಲಿ ಚೆನ್ನಾಗಿ ಬರುತ್ತೋ ಚೆನ್ನಾಗಿ ಬರಲ್ವೋ ಅಂತ ಹೇಳ್ಬಿಟ್ಟು ನಾವು ಮಾಮೂಲಿ ಆಫ್ಲೈನಲ್ಲಿ ಹೊರಗಡೆ ಮಾರೋಕ್ಕೆ ಅಂತ ಬರ್ತಾರಲ್ಲ ಅವ್ರ ಹತ್ರ ತೊಗೊಂಡಿರೋದು. ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಕ್ಲಾತ್ ಕೂಡ ಚೆನ್ನಾಗಿ ಬಂದಿದೆ. ಕೆಲವೊಂದೊಂದು ಸಲ ಆನ್ಲೈನ್ ಪರ್ಚೇಸ್ಗಿಂತ ನಾವು ನೋಡಿ ತಗೊಳ್ಳೋದೇ ಬೆಸ್ಟ್ ಅನಿಸುತ್ತೆ. ಈ ಫ್ರಿಜ್ ಕವರು ಅಷ್ಟೇ, ಇಲ್ಲಿ ಬರ್ತಾರಲ್ಲ ಅವ್ರ ಹತ್ರ ತೊಗೊಂಡಿದ್ದು. ಇದು ಕೂಡ ಸೇಮ್. ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ ನೋಡಿ. 5:15 ಆಗಿದೆ ಟೈಮು. TV recharge ಕೂಡ ಖಾಲಿ ಆಗಿಬಿಟ್ಟಿದೆ ಫ್ರೆಂಡ್ಸ್, ಅದಕ್ಕೆ ಹಾಕ್ಸೋಕ್ಕೆ ಅಂತ ಹೋಗಿದ್ದಾರೆ. ಸೊ ಹಾಗಾಗಿ ಆನ್ ಮಾಡ್ಕೊಂಡು ಕೂತಿದ್ದೀನಿ.
ಫೈನಲಿ ಏನು ಗೊತ್ತಾ, 3 ಸಲ ನಾವು ತುಳಸಿ ಹಬ್ಬ ಮಾಡಿದ್ವಿ.
ಫೈನಲಿ ರೀಚಾರ್ಜ್ ಆಯಿತು. ರೀಚಾರ್ಜ್ ಆದ ತಕ್ಷಣ ಬಿಗ್ ಬಾಸ್ ಹಾಕೋಬಿಟ್ಟೆ. ಡೈಲಿ ಬಿಗ್ ಬಾಸ್ ನೋಡಲ್ಲ, ಸ್ಯಾಟರ್ಡೆ ಸಂಡೇ ಅಂತೂ ಮಿಸ್ ಮಾಡೋದಿಲ್ಲ. ಮಿಸ್ ಆದರೆ ಗೊತ್ತಲ್ಲ, ಫೋನಲ್ಲಿ ನೋಡ್ಕೊಬಿಡ್ತೀನಿ. ಸುದೀಪ್ ಸರ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಅವ್ರು ಮಾಡೋ ಪಂಚಾಯಿತಿ ಅಂತೂ ಇನ್ನೂ ತುಂಬಾ ಇಷ್ಟ. ಚೆನ್ನಾಗಿ ಹೇಳ್ತಾರೆ, ಯಾವ್ದ್ಯಾವ್ದನ್ನು ಯಾರಿಗೆ ಯಾವ ಥರ ಮಾತಾಡಬೇಕು ಅನ್ನೋದನ್ನು ಕರೆಕ್ಟಾಗಿ ಅವ್ರಿಗೆ ಅದೇ ಥರ ತಿಳಿಸ್ಕೊಡ್ತಾರೆ. ಸೊ ಹಾಗಾಗಿ ಬಿಗ್ ಬಾಸ್ ಇಷ್ಟ ಅಷ್ಟೇ. ಡೈಲಿ ನೋಡೋದಕ್ಕೆ ದಿನ ಜಗಳ ಅದು ಇದು ಇರುತ್ತೆ ಅಲ್ವಾ, ಸೊ ಹಾಗಾಗಿ ನಾನು ನೋಡೋದಕ್ಕೆ ಹೋಗಲ್ಲ. ನನಗೆ ಈ ಸಲ ಗಿಲ್ಲಿ ಮತ್ತು ರಕ್ಷಿತ್ ಅವರು ತುಂಬ ಇಷ್ಟ. ನಿಮ್ಗೆ ಯಾರು ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಪೂಜೆಗೆ ರೆಡಿ ಮಾಡಬೇಕಿತ್ತು, ಸೊ ಟೈಮ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ದೇವ್ರ ಸಾಂಗ್ ಹಾಕ್ಬಿಟ್ಟು ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಬಂದೆ. ಏಕೆಂದರೆ ಯಾರೂ ಇರಲಿಲ್ಲ ನೋಡೋರು. ನನಗೆ ಟಿವಿ ನೋಡಿದ್ರೆ ನೋಡ್ತಾ ಕೂತ್ಕೊಂಡು ನೋಡಬೇಕು, ಅದನ್ನು ಬಿಟ್ಬಿಟ್ಟು ಅಡುಗೆ ಮನೇಲಿ ನಿಂತ್ಕೊ ಕೇಳಿಸ್ಕೊಳ್ಳೋದು, ಅಲ್ಲಿ ನಿಂತ್ಕೊ ಕೇಳಿಸ್ಕೊಳ್ಳೋದು ಮಾಡ್ತಾರೆ ಕೆಲವರು ಅಲ್ವಾ, ಆ ಥರ ಎಲ್ಲ ಇಷ್ಟ ಇಲ್ಲ. ಸೊ ಹಾಗಾಗಿ ಬೇಕಾದರೆ ಫೋನಲ್ಲಿ ನೋಡಿಕೊಂಡ್ರು ಪರವಾಗಿಲ್ಲ ಅಂತ ಹೇಳಿ ಸಾಂಗ್ ಹಾಕಿದೆ. ಸಾಂಗ್ ಹಾಕೋದ್ರಿಂದ ಕೆಲಸ ಮಾಡೋದಕ್ಕೆ ನನಗೆ ಒಂಥರ ಖುಷಿಯಾಗುತ್ತೆ. ಅದರಲ್ಲೂ ವಾರದ ದಿನ ಅಂತೂ ದೇವ್ರ ಸಾಂಗ್ ಹಾಕ್ಕೊಂಡೇ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಫೈನಲಿ ಅತ್ತೆ ಸ್ಥಾನಕ್ಕೆ ಹೋಗಿದ್ರು, ಅವ್ರು ಬರೋ ಅಷ್ಟರಲ್ಲಿ ಎಲ್ಲನೂ ರೆಡಿ ಮಾಡಿದೆ. ನೋಡಿ, ಸಿಂಪಲಾಗಿ ಒಂದು ರಂಗೋಲಿ ಕೂಡ ಹಾಕಿದೆ.
ಫೈನಲಿ ಎಲ್ಲ ರೆಡಿ ಆಗಿದೆ. ಪೂಜೆ ಒಂದು ಮಾಡಬೇಕಷ್ಟೇ, ಅವ್ರು ಬಂದು ಮಾಡ್ಕೋತೀನಿ ಅಂದರು. ಸೊ ಹಾಗಾಗಿ ರೆಡಿ ಮಾಡಿಟ್ಟಿದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ ಈ ಸಲ ಬೆಟ್ಟದ ನಲ್ಲಿಕೆ ಎಲ್ಲ ಹಾಕಿ ಮತ್ತು ಅರಿಶಿನ ಕೊಂಬು ಕಟ್ಟಿ ನಾವು ಲಾಸ್ಟ್ ಟೈಮು 3 ಇಯರ್ಸು ಮಾಡಿದ್ವಿ. ಬಟ್ ಲಾಸ್ಟು 2 ಇಯರ್ಸಿಂದ ಮಾಡೋಕ್ಕಾಗ್ತಾಯಿಲ್ಲ. ಯಾಕಪ್ಪ ಅಂದರೆ ಫಸ್ಟ್ನೇ ಇಯರ್ಸ್ ಬಂದು ನಮ್ಮ ಸಿಂಧುದು ಮದುವೆ ಇತ್ತು, ಅಂದರೆ ನಮ್ಮ ಅತ್ತೆ ತಂಗಿ ಮಗಳದು ಮದುವೆ ಇತ್ತು. ಸೊ ಹಾಗಾಗಿ ಆ ವರ್ಷ ಒಂದು ಸ್ಟಾಪ್ ಆಯಿತು. ನೆಕ್ಸ್ಟ್ನೇ ವರ್ಷ ಬಂದು ಅಜ್ಜಿ ತೀರೋಗಿದ್ರಲ್ವ, ಸೊ ಹಾಗಾಗಿ ಆವಾಗಲೂ ಮಾಡಿರಲಿಲ್ಲ. ಬಟ್ ಈ ವರ್ಷ ನಾನು ಕನ್ಸೀವ್ ಆಗಿರೋದ್ರಿಂದ ಸೊ ಈ ವರ್ಷನೂ ಬೇಡ, ನೆಕ್ಸ್ಟ್ ವರ್ಷ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವರ್ಷ ಹಾಗೇ ಸಿಂಪಲಾಗಿ ಪೂಜೆನ ಮಾಡ್ತಾಯಿದ್ದೀವಿ ಅಷ್ಟೇ. ಸೊ ಹಾಗಾಗಿ ಒಳಗಡೆ ಎಲ್ಲ ತಂದು ಪೂಜೆ ಮಾಡ್ತಾಯಿಲ್ಲ. ಲಾಸ್ಟು 3 ಇಯರ್ಸು ತುಂಬಾ ಫಸ್ಟು ಸಿಂಪಲಾಗಿ ಇಟ್ಟಿದ್ದೆ. ಅದಾದಮೇಲೆ 2 ಇಯರ್ಸ್ ಮಾತ್ರ 5 ತಟ್ಟೆ ಇಟ್ಟು ನೀಟಾಗಿ ತುಳಸಿನ ಒಳಗಡೆ ತೊಗೊಂಡು ಬಂದು ಪೂಜೆ ಎಲ್ಲ ಮಾಡಿದೆ. ಆವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ, ಬಟ್ ಅದು ವೀಡಿಯೋಸು ಇಟ್ಟಿದ್ದೀನಿ ಅನಿಸುತ್ತೆ, ನೋಡೋಣ. ಅದೇನಾದ್ರು ಇದ್ದರೆ ವ್ಲಾಗಲ್ಲಿ ಹಾಕಿರ್ತೀನಿ, ಇಲ್ಲ ಅಂದರೆ ಇಲ್ಲ. ಈ ವರ್ಷ ಮಾತ್ರ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಹಾಗೆಯೇ ಪಕ್ಕದ ಮನೇಲಿ ಒಂದು ಗೃಹ ಪ್ರವೇಶ ಇತ್ತು. ಬೈ ಚಾನ್ಸ್ ಹೋದರೆ ಇವತ್ತು ಅಲ್ಲಿ ಗಣಪತಿ ಹೋಮ ನಡೀತಾ ಇದೆ. ಸೊ ಅಲ್ಲಿದು ಕೂಡ ಕ್ಯಾಪ್ಚರ್ ಹಾಕಿರ್ತೀನಿ, ಇಲ್ಲ ಅಂದರೆ ಇಲ್ಲ. ಇವತ್ತು ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ.
ಆ್ಯಕ್ಚುಲಿ ನಾನು ಪ್ರತಿ ಸಲ ವೀಡಿಯೋದಲ್ಲಿ ಹೇಳಿರ್ತೀನಿ, ಪ್ರೆಗ್ನೆನ್ಸಿ ಟೈಮಲ್ಲಿ ದೀಪ ಹಚ್ಚೋದು ಒಳ್ಳೆಯದಾ ಒಳ್ಳೆಯದಲ್ವಾ ಅಂತ. ಕೆಲವರು ಹಚ್ಬೋದು ಅಂತ ಹೇಳಿದ್ರು, ಇನ್ನು ಕೆಲವರು ಇಲ್ಲ ಅಂತ ಹೇಳ್ತಾರೆ. ಬಟ್ ಯಾಕಪ್ಪ ಹಚ್ಚಬಾರ್ದು ಅಂತ ಕೆಲವ್ರು ಹೇಳಿದ್ರೆ, ಮಗು ಹೊಟ್ಟೆ ಒಳಗಡೆ ಇರೋದ್ರಿಂದ ತಾಯಿ ಒಂದು ಬೇಡ್ಕೋತಾ ಇದ್ದರೆ ಮಗು ಒಂದು ಬೇಡ್ಕೋತಾ ಇರುತ್ತಂತೆ. ಸೊ ಎರಡು ಕೂಡ ನೆರವೇರಲ್ಲ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ದೀಪ ಹಚ್ಚಬೇಡಿ, ಏನಿದ್ರೂ ರೆಡಿ ಮಾಡಿಕೊಡಿ, ಬೇಕಾದರೆ ಮನೇಲಿರೋರು ಹಚ್ಚಲಿ ಅಂತ ಹೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ, ಯಾರೂ ಇಲ್ಲದೆ ಇದ್ದಾಗ ನೀವೇ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ನೀವೇ ಮಾಡೋದು ಉತ್ತಮ, ಏನಾಗಲ್ಲ ಅಂತ ಕೆಲವ್ರು ಅಂತಾರೆ. ಬಟ್ ಯಾವುದು ನಿಜನೋ ಸುಳ್ಳು ನಿಜ ಗೊತ್ತಿಲ್ಲ. ಬಟ್ ನಾನು ಇಲ್ಲಿ ತನಕ ನಾನೇ ಪೂಜೆ ಎಲ್ಲ ಮಾಡ್ಕೊಂಡು ಬಂದಿರೋದು. ಬಟ್ ಇವತ್ತು ಮಾತ್ರ ಸುಮ್ಮನೆ ಯಾಕೆ ಬೇಡ, ನೀವೇ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಟ್ಟಿದ್ದೀನಿ. ಏಕೆಂದರೆ ಅವರು ಕೂಡ ಇವಾಗ ಮನೇಲೇ ಇದ್ದಾರೆ. ಬೇರೆ ಹಬ್ಬಗಳಿಗೆಲ್ಲ ಅಮ್ಮನ ಮನೆ ಇಲ್ಲ ಇನ್ನೊಂದು ಕಡೆ ಫಂಕ್ಷನು ಅದು ಇದು ಅಂತ ಹೋಗ್ತಾಯಿದ್ರು. ಸೊ ಯಾರೂ ಇರ್ತಿರ್ಲಿಲ್ಲ. ರಾಖಿಯವರು ನಾನು ರೆಡಿ ಮಾಡಿದ್ದು ಟೈಮ್ಗೆ ಇರ್ತಿರ್ಲಿಲ್ಲ, ಕೆಲವೊಂದೊಂದು ಸಲ ಸಿಗೋದೇ ಇಲ್ಲ. ಸೊ ಹಾಗಾಗಿ ನಾನೇ ಆ ಟೈಮಲ್ಲಿ ಮಾಡ್ಕೋತಾ ಇದ್ದೆ. ಇವತ್ತಿನ ದಿನ ಅವರೇ ಮಾಡಲಿ ಅಂತ ಹೇಳಿ ಅವರನ್ನೇ ಬಿಟ್ಟಿದ್ದೀನಿ, ಎಲ್ಲ ರೆಡಿ ಮಾಡಿಬಿಟ್ಟು. ಏನಪ್ಪ ಅಂದರೆ ಇವತ್ತು ನನ್ನ ಮಿನಿ ವ್ಲಾಗ್ ಹೇಗೆ ಬರ್ತಾ ಇದೆ ಅಂತ ಆದಷ್ಟು ಕಮೆಂಟಲ್ಲಿ ತಿಳಿಸಿ. ಯಾಕೆಂದರೆ ಮಾಡಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ನಂಗೆ ಮಾಡಬೇಕು ಅಂತ ಅನಿಸುತ್ತೆ, ಇಲ್ಲಾಂದರೆ ಇಲ್ಲ. ಸೊ ಹಾಗಾಗಿ ಕಮೆಂಟ್ ಮಾಡಿ, ಕಾಯ್ತಾ ಇರ್ತೀನಿ. ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು.
ಫೈನಲಿ ಅತ್ತೆ ಕೂಡ ಸ್ನಾನ ಮಾಡ್ಕೊಂಡು ಬಂದು ದೀಪ ಹಚ್ಚಿ ಪೂಜೆ ಮಾಡಿದ್ರು. ಲಾಸ್ಟ್ ಟೈಮ್ ಎಲ್ಲ ನಾವು ಪೂಜೆನ ಗ್ರ್ಯಾಂಡಾಗಿ ಮಾಡಿದ್ವಿ ಹಬ್ಬನ. ಒಂದು ವರ್ಷ ನಿಲ್ಲಿಸಿದ್ದೇ ನಿಲ್ಲಿಸಿದ್ದು ನೋಡಿ, 3 ವರ್ಷವೂ ಕಂಟಿನ್ಯೂಸ್ ಆಗೋಯಿತು. ಸೊ ಹಾಗಾಗಿ ಈ ವರ್ಷವೂ ಮಾಡೋಕ್ಕಾಗಲಿಲ್ಲ. ಅದಕ್ಕೇ ಬೆಟ್ಟದ ನಲ್ಲಿಕೆದು ಗಿಡ ತಂದು ಮತ್ತು ಅರ್ಶಿನದ ಕೊಂಬು ಕಟ್ಟಿ ಮತ್ತು ಬೆಟ್ಟದ ನಲ್ಲಿಕಾಯಲ್ಲಿ ದೀಪ ಮಾಡಿ ಪೂಜೆ ಮಾಡ್ತಾರೆ. ಸೊ ಆ ಥರ ಎಲ್ಲ ಮಾಡಲಿಲ್ಲ, ಸಿಂಪಲಾಗಿ ಹಾಗೇ ಪೂಜೆ ಮಾಡಿದ್ದು. ನಾನು ಕೂಡ ನೋಡಿ ಹೊರಗಡೆ ಒಂದು ರೌಂಡ್ ಹೋಗಿದ್ದು ಬರೋಣ ಅಂತ ಹೇಳಿ ಹೋಗಿದ್ದು, ಹಾಗೇ ಒಳಗಡೆ ಬಂದೆ. ನಿಜವಾಗ್ಲೂ ಈ ಟೈಮಲ್ಲಂತೂ ತುಂಬಾ ಸೆಕೆ ಆಗ್ತಾ ಇರುತ್ತೆ, ಈಚೆನೂ ಇರೋಕ್ಕಾಗಲ್ಲ, ಒಳಗಡೆನೂ ಇರೋಕ್ಕಾಗಲ್ಲ. ಆ ಥರ ಒಳಗಡೆನೂ ಅತ್ತೆನೇ ಪೂಜೆ ಎಲ್ಲ ಮಾಡಿದರು. ಹಾಗೆಯೇ ಪಕ್ಕದ ಮನೇಲಿ ಕುಂಕುಮಕ್ಕೆ ಅಂತ ಕರೆದಿದ್ರು, ಅವ್ರ ಮನೆಗೆ ಕುಂಕುಮಕ್ಕೆ ಅಂತ ಹೋಗಿದ್ವಿ. ನಾನು ಮತ್ತು ಅತ್ತೆ ಇಬ್ಬರು ಹೋಗಿದ್ವಿ. ತುಂಬಾ ಚೆನ್ನಾಗಿ ಮಾಡಿದರು ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ.
ಅಲ್ಲ ಕಣೆ, ಇದು ಒಂದು ಬಿಟ್ರೆ ಎಲ್ಲ. ನೋಡಿ ಹಂಗೋಳೆ, ಒಂದು ಮಗನ ತಾಯಿ ಥರ ಕಾಣಿಸ್ತಿದ್ದಾಳೆ. ನಿಜವಾಗ್ಲೂ ಸಂತೂರ್ ಯೂಸ್ ಮಾಡಲ್ಲ, ಲೈ ಬೈ ಹುಡುಗಿ.
ನೀರು ಒಂಚೂರು ಹಾಕು. ಅಯ್ಯೋ, ಬಿಡು, ಆಯ್ತು ಬಿಡು ಬಿಡು, ಹೋಗ್ಲಿ ಬಿಡು, ಹೋಗ್ಲಿ ಬಿಡು.
ಇನ್ನೊಂಚೂರು ಆಚೆ.
ಬಾ, ಸಾಕು.
ಹೂವ ಬಿದೋಯ್ತು. ಈಗ ನೀ ಜೊತೆಗೆ ಈಗ ಏನ್ ಮಾಡಿ?
ಆಯ್ತು ಬಿಡು, ಹೋಗ್ಲಿ ಹೋಗ್ಲಿ.
ಏನು ಮಾಡಬೇಡ, ಸೈಡಿಗೆ ಬಂದು ಕೂತ್ಕೋ.
ಏ ಸುಟ್ಟು.
ಒಂಚೂರು ಹಾಲು, ಒಂಚೂರು ನೀರು.
ಮತ್ತೆ ಇನ್ನೇನು ಪೂಜೆ ಮಾಡಿ ಬಿಡ್ತೀನಿ.
ಹ್ಞೂ ಬಿಡವ.
ಅಯ್ಯೋ ಶಿವ, ಆಗಲಕ್ಕ ಇವನ್ ಓಡಾಟ.
ಅಯ್ಯೋ,
ತೊಳ್ಕೊತೀನಿ.
ಚೇರ್ ಎತ್ಕೊಬೇಕು ನಂದು, ಅವಳು ಕುತ್ಕೊಳ್ಳಿ.
ಸಮೋಸ.
ಸಮೋಸ ಮಾಡ್ತಾರ?
ಹ್ಞೂ, ಎಣ್ಣೆಲಿ ಮಾಡೋದು. ಅದೇನು ತುಪ್ಪ ಆಗ್ತದ ಸಮೋಸಗೆ.
ಆ ಕಡೆ ತಿರುಗಿಬಿಟ್ಟವ್ರೆ.
ನಂದು ಮಾಡ್ತಿದ್ದೀರಾ?
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಕೇಸರಿ ಬಾತು.
ಎಲ್ಲ ತೋರ್ಸು. ಕೇಸರಿ ಭಾತಲ್ಲಿ ಕೇಸರಿ ಕಲರ್ ಎಲ್ವಲ್ಲ ಆಯ್ತು?
ಕೇಸರಿ ಬಾತು.
ಕೇಸರಿ ಬಾತಲ್ಲ, ಅದು ಸಜ್ಜಿಗೆ.
ನಿಮ್ಮ ಅತ್ತೆ ಸಜ್ಜಿಗೆ ಅನ್ನತ್ತೆ, ನೀ ಕೇಸರಿ ಬಾತು ಅಂತಿದೆ.
ಯಾ ಯಮ್ಮಿ.
ನಿಜವಾಗ್ಲೂ ಎಮ್ಮಿ ಆಗಿದೆಯಾ? ಹಾಂ.
ನೋಡು ಒಂಚೂರು ಅನ್ನು, ತಿನ್ ನೋಡು ಅನು ನಿಮ್ಮ ಮಮ್ಮಿಗೆ.
ತಿನ್ನಮ್ಮ ನೀವಾದ್ರು.
ನಿಮ್ಮ ಮಮ್ಮಿಗೆ ತಿನ್ ನೋಡು ಅನು, ಸಾಕು.
ಎಲ್ಲಾರ್ಗು ಮಂಗ್ಲಾತಿ ಮಾಡಿ ಅಷ್ಟೇ.
ದೇವ್ರಿಗಷ್ಟೇ ಮಾಡೋದು, ಎಲ್ಲಾರ್ಗು ಬರ್ತಾರೆ.
ಮಾತಾಡೆ ಮಾತಾಡೆ.
ಆಯ್ತು ಬಿಡು.
ಕಾಲು ತಕೊತೀನಿ, ಒತ್ತಿ ಅಂತೀನಿ.
ಹ್ಞೂ, ಏನಕ್ಕೆ ನೀ ಗಂಡಸು ಅಂತ ತೋರಿಸ್ಕೊಳಕ?
ಫಸ್ಟ್ ಕೈ ಎತ್ಕೊಂಡು
ಈ ಕಡೆ ಬಾ.
ಕೈ ಎತ್ಕೊಂಡಿದ್ದೀನಿ.
ಹೊಡ್ದಿದ್ಬಿಟ್ಟೆ ಕಾರ್ಗಿರ್ಗೆ ಮೇಲೆ.
ಹಿಂಗೆ ತಲೆ ಹೊಡ್ತಾವ.
ಯಾರಾದ್ರು ಬಂದೆ ಅಷ್ಟೇ.
ಇಲ್ಲಿ ಯಾರಿದಾರು ಅಷ್ಟು ಇದರಲ್ಲಿ ನಮ್ಮನ್ನ ಮುಟ್ಟ ಅಂತ ಗಂಡೈಕ ನಡಿ. ಏನಂದ್ರೆ ಹುಚ್ಚ ನಾಯಿಗಳು ಬರ್ಬೋದು ಅಷ್ಟೇ. ಏನು ಹೇಳ, ಹುಚ್ಚ ನಾಯಿಗಳು
ಏನಂದೆ? ಉಸ್ರಾಗಿ ಒತ್ಕಳಿಸ್ತೀನಿ.
ಕಚ್ಚಕ್ ಬಂದ್ಬಿಟ್ರೆ ನೀನೇ ಓಡ್ ಬಂದು ನಿಮ್ಮವನ್ನ ಹಿಡ್ಕತ್ತಿದೆ ಹೆಸ್ರಿಯ ಅವೇ ಅದ.
ಕಷ್ಟ ಬಂದು ಏನು ತಿಳ್ಕೊತೀನಿ.
ಫೈನಲಿ ಅಕ್ಕನ ಮನೆಯಿಂದ ಬಂದು ಗೃಹ ಪ್ರವೇಶ ಇತ್ತಲ್ವ, ಅಲ್ಲೋಗಿ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.